ಗ್ರಾಮಕ್ಕೆ ಬರಬೇಕು, ನಮಗೆ ಮತಗಳನ್ನು ಕೊಡಬೇಕು, ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ಳಿಕ್ಕೆ ಹಿರಿಯರಾದ ಶಶಿರಾಜ್ ಅವರಿದ್ದಾರೆ, ನಮ್ಮ ನಾಯ್ಕ ಅವರ ಮಾಜಿ ಮಂತ್ರಿಗಳು ಪವನ್ ಅವರು, ರಾಜೇಂದ್ರ ಪಾಟೀಲ್ ಅವರು, ಇನ್ನು ನಮ್ಮ ಹೀರಾ ಶುಗರ್ ಅಧ್ಯಕ್ಷರಾದ ಅಜ್ಜಪ್ಪ ಕಲ್ಲಟ್ಟಿ ಅವರಿದ್ದಾರೆ, ಡಾಕ್ಟರ್ ಅವರಿದ್ದಾರೆ, ಜಯಗೌಡ ಪಾಟೀಲ್ ಅವರು, ಕುರುಗೋಡು ಪಾಟೀಲ್ ಅವರು, ನಮ್ಮ ಎಲ್ಲ ಹಿರಿಯರಾದ ಅಪ್ಪಸಾಬ್ ಶಿರ್ಕೊಳ್ಳಿ ಅವರು, ಇಲ್ಲಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ರಾಜೇಂದ್ರ ಪಾಟೀಲ್ ಅವರು, ಶಶಿರಾಜ್ ಅವರು ನಮ್ಗೆ ಯಾಕೆ ಮತ ಕೊಡಬೇಕು, ಏನ್ ನಾನು ಹೊಸದು ಮಾಡ್ತೀವಿ ಅಂತ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಕತ್ತಿ ಅವರ ಆಡಳಿತದಲ್ಲಿ ವಿದ್ಯುತ್ ಸಹಕಾರಿ ಸಂಘ ಕೆಲಸ ಮಾಡ್ತಾ ನಮಗೆಲ್ಲ ಗೊತ್ತಿರುವಂತ ವಿಚಾರ. ಕಳೆದ ಮೂರು ತಿಂಗಳ ಹಿಂದೆ ರಾಜಕೀಯ ಬದಲಾವಣೆ ಆದ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಡೈರೆಕ್ಟರ್ಗಳು ಹೊರಗೆ ಬಂದು ತಮ್ಮದೇ ಆದಂತಹ ಒಂದು ಸ್ವತಂತ್ರ ಗುಂಪನ್ನ ನಿರ್ಮಿಸಿಕೊಂಡು ಅದಕ್ಕೆ ಅಣ್ಣಾಸಾಬ್ ಜೊಲ್ಲೆ ಅವರ ಸಹಕಾರ ಮತ್ತು ನಮ್ಮ ಸಹಕಾರದಿಂದ ಅವರು ಕಳೆದ ಮೂರು ತಿಂಗಳಿಂದ ಕೆಲಸ ಮಾಡ್ತಿದ್ದಾರೆ. ಈ ಮೂರು ತಿಂಗಳಲ್ಲಿ ಬಹಳಷ್ಟು ಕೆಲಸ ಮಾಡಿದಂತ ಬಹುಶಃ ನಿಮಗೆಲ್ಲ ಅನಿಸಿದೆ ಅಂತ ನಾವು ಭಾವಿಸ್ತಾ ಇದ್ದೇನೆ. ಟಿ ಸಿ ಹಾಕಿರ್ಬೋದು, ನಿರಂತರ ಜ್ಯೋತಿ ಆಗಿರ್ಬೋದು, ಅಥವಾ ಅಲ್ಲಿ ಫೋನ್ ಮಾಡಿದ್ರೆ ನಿಮ್ ಕೆಲಸ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಮುಂದುವರಿಬೇಕು, ರೈತರ ಪರವಾಗಿ ಆ ಸಂಸ್ಥೆ ಇರಬೇಕು. ಮುಂದಿನ ಐದು ವರ್ಷಕ್ಕೆ ನಮಗೂ ಅವಕಾಶ ಕೊಡುತ್ತಾ ಎಲ್ಲ ನಾಯಕರು ಇಲ್ಲಿ ಬಂದಿದ್ದಾರೆ. ನಾಳೆಗೆ ಸಂಜೆ ಹೊತ್ತಿಗೆ ಸುಮಾರು ಹದಿನೈದು ಜನ ಯಾರಂತ ಒಂದು ಎಲ್ಲ ಮುಖಂಡರು ಸೇರಿ, ಅಣ್ಣಾಸಾಬ್ ಜೊಲ್ಲೆ ಅವರು, ಬಾಲಚಂದ್ರ ಅವರು, ಅಪ್ಪಸಾಬ್ ಚಿಕ್ಕೋಳಿ ಅವರು, ಎಲ್ಲ ನಾಯಕರು ಸೇರಿ ಹದಿನೈದು ಜನ ನಿಮ್ಮ ಮುಂದೆ ನಾವು ಕೊಡ್ತೀವಿ. ಅವ್ರಿಗೆ ನಿಮ್ಮ ಆಶೀರ್ವಾದ ಮಾಡೋದ್ರ ಮೂಲಕ ಏನು ಅಪ್ಪನಗೌಡರ ಕನಸಿತ್ತು ಹಿಂದೆ ಐವತ್ತು ವರ್ಷಗಳಿಂದ ಅದು ನನಸು ಮಾಡಿದಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ನಾಯಕರು ಇಲ್ಲಿ ಬಂದಿದ್ದೇವೆ. ಈ ಸಂಸ್ಥೆ ನಿಮ್ದು, ನಿಮ್ಮ ಮತಗಳ ಮೇಲೆ ಇವರು ಡೈರೆಕ್ಟರು, ಅದಾದ್ಮೇಲೆ ಚೇರ್ಮನ್ರು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು. ಯಾವುದೇ ಟಿ ಸಿ ಆದ್ರೆ ತಕ್ಷಣ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಅದಾಗ್ತಾ ಇದೆ. ಈಗ ಶಿಶಿರಾಜ್ ಅವರು ಹೇಳಿದ್ರು, ಸುಮಾರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ಟಿ ಸಿಯನ್ನ ಬದಲಾವಣೆ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ಇಂಥ ಆಡಳಿತ ಮಂಡಳಿ ಮುಂದೆ ಬರೀಬೇಕು. ಹಿಂದೆ ನಿಮಗೆಲ್ಲ ಬಹುಶಃ ಅನುಭವ ಇರ್ಬೋದು, ಹೋಗಿರ್ಬೋದು. ಕೆಲವು ಜನ ಬಾಗೇವಾಡಿಗೆ ಜೀಪ್ ತಗೊಂಡು ಹೋಗಿ ಟಿ ಸಿ ಎಲ್ಲ ಹೋದವ್ರು ಇರಬೇಕು. ಆದ್ರೆ.
ರಾಜನ್ ಪಾಟೀಲ್ ಅವರು ಮತ್ತೆ ಇನ್ನೂ ಸ್ವಲ್ಪ ಕಡಿಮೆ ಜನ ಹೋಗಿರ್ಬೋದು. ಬೇರೆ ಊರುಗಳಲ್ಲಿ ಕಡ್ಡಾಯವಾಗಿ ಹೋಗಿದಾರೆ. ಅವ್ರು ಹೋಗಿ ಅಲ್ಲಿ ವಿನಂತಿ ಮಾಡ್ಕೊಂಡು ಅವ್ರಿಗೆ ಯಾವಾಗ ಮನಸ್ಸಿಗೆ ಬರುತ್ತೆ ಅವಾಗ ಟಿ ಸಿ ಕೊಟ್ಟಿದ್ದಾರೆ. ನಿರತ ಜ್ಯೋತಿ ಅಂತ ಯಾವುದೂ ಇಲ್ಲವೇ ಇಲ್ಲ. ಸೊ ಈಗ ಅಂತ ಪರಿಸ್ಥಿತಿ ಇಲ್ಲ. ಇಪ್ಪತ್ನಾಲ್ಕು ತಾಸಲ್ಲಿ ಯಾರೇ ಕಾಲ್ ಮಾಡಿದ್ರು ಕೂಡ ನಿಮ್ಮ ಟಿ ಸಿ ಬದಲಾವಣೆ ಮಾಡ್ತಾರೆ, ಹೊಸದು ಕೊಡ್ತಾರೆ. ಅದು ಲೋಡ್ ಆಗಿದ್ರೆ ಅದನ್ನ ಇನ್ನೊಂದು ಮಾಡುವಂತ ಪ್ರಯತ್ನ ಈಗ ಆಗ್ತಾ ಇದೆ. ದಯವಿಟ್ಟು ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ನೀವು ಮತಗಳನ್ನು ಕೊಡ್ಲಿಕ್ಕೆ ನಾವು ಕೇಳ್ಕೊಳ್ಳೋಕೆ. ಯಾರು ಭಾಷಣ ಮಾಡ್ತಾರ ಅದು ಭಾಷಣ ಈಗ ಮುಗಿಬೇಕು ಈ ಸಾರಿ. ಇಲ್ಲಿವರೆಗೆ ನಿಮ್ಮೆಲ್ಲ ಮೂವತ್ತು ವರ್ಷದಿಂದ ಭಾಷಣ ಮಾಡಿ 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 ನಿಮ್ಮ ಒಂಥರ ಹೇಳ್ತಾರೆ ಕವಲು ದಾರಿಯಲ್ಲಿ ಮಾನಸಿಕವಾಗಿ ಇಟ್ಟಿದ್ದಾರೆ. ಈಗ ಭಾಷಣಕ್ಕೆ ಕೇಳೋ ಕಾಲ ಅಲ್ಲ, ಕೆಲಸ ಯಾರು ಮಾಡ್ತಾರೋ ಅವ್ರು ಬೇಕು ಅನ್ನೋ ಕಾಲ ಈಗ ಬಂದಿದೆ ಅಂತ ನಾ ಭಾವಿಸಿದ್ದೇನೆ. ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ, ಕೆಲಸ ಮಾಡೋರೆಲ್ಲ ಬಂದಿದ್ದಾರೆ. ಮೊನ್ನೆ ಈಗ ಶುಗರ್ ಕಾರ್ಖಾನೆ ಏಜೆಂಟ್ ಹೋಗಿರ್ಬೋದು, ಹೋಗಿದ್ರೆ ಎಷ್ಟು ಜನ ಹೋಗಿರ? ಹೆಂಗಿತ್ತು ಮುಂಚೆ ಎಲ್ಲ ತಡಪ ಟಾರ್ಪಲ್ ಕುಂತು ಹುಗ್ಗಿ ತಿಂದ ಬರ್ತಿದ್ರೆ, ಈ ಸಾರಿ ಎ ಜಿ ಎಂಗೆ ಅಂದ್ರೆ ಹೊಸಬ್ರು ಬಂದ್ರೆ ಇವೆಲ್ಲ ಬದಲಾವಣೆ ಆಗ್ತಾರೆ. ಹೇಳುವಂತ ಉದ್ದೇಶ ಹಳಬ್ರಿದ್ರೆ ಯಾ ನಾವು ಮಾಡಿದ್ ಇದೇ ಸರಿ, ಇದೇ ಕರೆಕ್ಟ್ ಅಂತ ಅವ್ರು ಹೋಗ್ತಾರ. ಹೊಸಬ್ರು ಬಂದಾಗ ಹೊಸ ಹೊಸ ವಿಚಾರಗಳಿರ್ತಾವ. ಕಾರ್ಖಾನೆ ಹೆಂಗ್ ಸುಧಾರಣೆ ಮಾಡಬೇಕು, ಹೆಂಗೆ ರೈತರಿಗೆ ಹೆಚ್ಚಿನ ಸೌಕರ್ಯಗಳನ್ನ ಕೊಡಬೇಕು, ಅದಕ್ಕೆ ಒಂದು ಮಾದರಿ ಮಾಡಿ ತೋರಿಸ್ತೀನಿ ನಿಮಗೆ. ಶುಗರ್ ಫ್ಯಾಕ್ಟ್ರಿ ಈಜಿ ಹೆಂಗ್ ನಡೆಸ್ತಾರ, ಕಾರ್ಖಾನೆಗಳು ಹೆಂಗಿರ್ತಾವ ಅಂತ. ಬಹುಶಃ ಒಂದೇ ಹಂತ ನೋಡಿದ್ರೆ ಇನ್ನೂ ಬಹಳ ಹಂತಗಳು ಇದಾವೆ. ಬದಲಾವಣೆ ಆಗಬೇಕು, ಇನ್ನೂ ಸುಧಾರಣೆ ಆಗಬೇಕು, ರೈತರಿಗೆ ಇನ್ನೂ ಬಹಳ ಸೌಕರ್ಯಗಳನ್ನು ಕೊಡ್ಲಿಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಹಳ ದೊಡ್ಡ ದಿಕ್ಕ ಹೆಜ್ಜೆ ಇಟ್ಟಿದ್ದಾರೆ. ಅವರು ಏನು ಎಲ್ಲಿ ಅವ್ರು ನೂರು ಕೋಟಿ ಅಂತ ಇಟ್ಟಿದ್ದಾರೆ. ಬಹುಶಃ ಅಷ್ಟಕ್ಕೆ ಅದು ಸಾಲುದಿಲ್ಲ. ಇನ್ನೂ ನೂರು ಕೋಟಿ ಹಾಕ್ಬಿಟ್ರೆ ಇನ್ನು ಹಾಕಿದಾಗ ಏನಾರ ಸ್ವಲ್ಪ ಅದು ಹೊಗೆ ಕಾಣ್ತದೆ ನೀವು ಇಲ್ಲಿಂದ ಈಗ ಮ್ಯಾಗ ಹೊಗೆ ಕಾಣ್ತೈತಿ. ಇಲ್ಲಾಂದ್ರ ಹೊಗೆ ಬರುವಂತ ಸ್ಥಿತಿ ಇರ್ಲಿಲ್ಲ ಅದು. ಈ ಸಲ ಕೀಲಿ ಹಾಕುವಂತ ಪರಿಸ್ಥಿತಿಯಲ್ಲಿ ಇತ್ತು. ಅದು ನಾವು ಬಹಳ ದೊಡ್ಡ ರಿಸ್ಕ್ ಒಂದು ರೈತರಿಗೋಸ್ಕರ ಮಾಡಿದ್ದಾರೆ. ಅವ್ರ ಹಿಂದೆಲ್ಲ ನೀವು ಇರ್ಬೇಕು, ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ನೀವು ಯಾರಾದ್ರೂ ಕೀಲಿ ಹಾಕಿ ಹೋಗ್ಯಾರ ಅವ್ರಿಗೆ ನೀವು ಇರಬಾರ್ದು. ಕೀಲಿ ಹಾಕೆಲ್ಲ ಮಾರಾಟ ಮಾಡ್ಲಿಕ್ಕೆ ಅಂತ ಪೇಪರ್ನ ಕೂಡ ಕರೆದು ನೋಡ್ಬೋದು ನೀವೆಲ್ಲ. ಹರಾಜು ಕೂಡ ರೆಡಿ ಆಗಿತ್ತಾವ. ಮತ್ತೆ ಹರಾಜು ಹಾಕೋರು ನೀವು ಮತ ಕೊಡೋರು ಅಥವಾ ಈಗ ರಿಸ್ಕ್ ಹಾಕೋರು ದುಡ್ಡು ಹಾಕೋರು ಹಿಂದಿರೋರು ಅನ್ನೋದು ಈಗ ನೀವೆಲ್ಲ ಹುಕ್ಕೇರಿ ತಾಲೂಕಿನ ಜನತೆ ತೀರ್ಮಾನ ಮಾಡುವಂತ ಕಾಲ ಈಗ ಬಂದಿದೆ. ಹೊಸಬ್ರು ಬಂದ್ರೆ ಹೊಸ ವಿಚಾರಗಳಿಂದ ಬದಲಾವಣೆ ಆಗ್ತದೆ. ಈಗ ಹಳ ಬಂದ್ರೆ ನಾವು ಮಾಡುದು ಇದೇ ಕರೆಕ್ಟ್ ಇದೆ, ಜನ ಇತ್ತ ಹೋಗ್ತಾರೆ, ಅವ್ರ ತಲೆಯಲ್ಲಿ ಮೂಡ್ಬಿಟ್ಟಿದೆ. ಅದಕ್ಕಾಗಿ ಇದೊಂದು ರಾಜಕೀಯ ಬದಲಾವಣೆ ಮಾಡಲಿಕ್ಕೆ ಒಳ್ಳೆ ಅವಕಾಶ ಇದೆ. ಅದಕ್ಕಾಗಿ ಹೆಚ್ಚಿಗೆ ಹೇಳದೆ ತಾವು ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನಲ್ಗೆ ತಾವು ಹದಿನೈದು ಜನಕ್ಕೆ ನಮಗೆ ಸಹಕಾರ ಮಾಡಬೇಕು, ನಿಮ್ಮ ಮನೆ ಬಾಗಿಲಿಗೆ ಸೇವೆ ಪಡ್ಕೋಬೇಕು ಅಂತ ಹೇಳಿ ನನ್ನ ಮಾತು.